ಅಲ್ಲ, ಈಗ ಆ, ಬ್ಯಾ ಇದೇನು ಹೇಳೋದು, ಆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಆ ಥರ ಎಲ್ಲ ಏನೇನೋ ಇದೆ.
ಹಾಂ ಹ್ಞೂ ಹಾಂ ಅದು ಸರ್ವಜ್ಞ ಹೇಳೋಣ ಸಾಲ ಮಾಡುವಾಗ ಹಾಲುಂಡಂತೆ, ಸಾಲಿಗರು ಸಾಲಾಗಿ ಬರುವಾಗ ಕಿಪ್ಪಲಿ ಕೀರು ಮುರಿದಂತೆ ಅಂತ.
ನಮ್ಮ ತಕ್ಕಂತೆ ನಾವು ಇರಬೇಕಲ್ಲ, ಏನಕ್ಕೆ ಸಾಲ ಎಲ್ಲ ಮಾಡಕ್ಕೆ ಹೋಗ್ಬೇಕು? ಹಂಗಂದ್ರೆ?
ಅಂದ್ರೆ ಸಾಲ ಮಾಡಾಗ ಅವರು ನಂಬ್ತಾರು, ಅವ್ರು ಆಡ್ತಾವ, ನಾವು ರೂಪಾಯಿ ಇಸ್ಕೊತೀವಲ್ಲ, ಆಗ ನಮ್ಗೆ ಹಾಲು ಸಂತೋಷ ಇರುತ್ತ.
ಹಾಂ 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 ಓಕೆ.
ತೀರ್ಸೋ ಹೊತ್ತಿಗೆ ಅದು ಭಾಳ ಕಷ್ಟ ಇರುತ್ತೆ.
ಹಾಂ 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 ನೀವು ನೋಡಿದ್ದೀರಾ ಯಾರಾದರೂ ಸಾಲ ಎಲ್ಲ ತಗೊಂಡಿರೋದಲ್ಲ?
ಏ ನಾವೇ ನೋಡಿ, ನಾವೇ ಅನುಭವಿಸಿವಿ.
ಹೌದಾ ಹೌದಾ? ತೀರ್ಸೋಕ್ಕಾಗದೆ ಎಲ್ಲ ಏನು ಮಾಡ್ಕೊಂಡಿದ್ದಾರೆ?
ತೀರ್ಸಕ್ಕಾದ್ರೆ ಹೆಚ್ಚಿಗೆ ಯಾ ಹೆಚ್ಚಿಗೆ ತೀರ್ಸಂದ್ರೆ ಬಂದು ದಿನ ಮನೆ ಮುಂದೆ ಬೈತಾನೆ ಇರ್ತಾರೆ.
ಹೌದು.
ಆಗ ನೇತಾಕಬೇಕಾಯ್ತ, ಸೂಸೈಡ್ ಮಾಡ್ಕೋಬೇಕಾಯ್ತು.
ಹೌದೌದು. ಅದೆಷ್ಟೋ ತಪ್ಪಲ್ವಾ? ಯಾರ ಹತ್ರನೋ ಮಾತು ಕೇಳೋಕ್ಕೋಸ್ಕರ ನಾವೇನಕ್ಕೆ ಆ ಥರ ಎಲ್ಲ ಕಷ್ಟಪಡಬೇಕಾಗಿದೆ ಅಂತ ಅನ್ನಿಸ್ತದೆ ಅಲ್ವಾ?
ಯಾವ ಒಬ್ಬರು ಈಗ ನಮ್ಮ ಅಕ್ಕನೇ ಸಾಲ ಮಾಡ್ರ, ನನಗೆ ಹೇಳಿಲ್ಲ, ಸಾಲ ಮಾಡ್ಬಿಟ್ಟಳ.
ಹಾಂ. ಅಯ್ಯಯ್ಯೋ.
ಆ ಸಾಲ ಕೊಟ್ಟರು ನಂಗೆ ನನಗೂ ಹೇಳಿಲ್ಲ. ಹಾಂ,
ಓಕೆ, ಮಾಡಕ್ಕೆ ಹೋಗ್ಬಾರ್ದು ಹಂಗೆಲ್ಲ ಅಲ್ವಾ ಅಣ್ಣ?
ಭಾರಿ ಕಷ್ಟ.
ಹೌದಾ? ಸರಿ, ಏನೂ ಆಗಲ್ಲ, ತೀರಿಸ್ತಾರೆ ಬಿಡಿ.